ಇವತ್ತು ಈ ಭಾಗದವ್ರಿಗೆಲ್ಲ ಮಂಡ್ಯದವ್ರಿಗೆ ಕುಮಾರಸ್ವಾಮಿ ಅಭ್ಯರ್ಥಿತನ ವಸ್ತು. ನಮ್ಮ ಹಳೆ malavalli ಗೆ ಕುಮಾರಸ್ವಾಮಿ ಒಂದ್ಸರಿ ಸಂಸದರಾಗಿದ್ದದ್ದು ಜ್ಞಾಪಕ. ಇಲ್ಲಿರೋರು ಯಾರಾದರೂ ಕುಮಾರಸ್ವಾಮಿ ಅವರು ಸಂಸದರಾಗಿದ್ದಾಗ malavalli ಗೆ ಏನಾದ್ರು ಕೊಟ್ಟರು ಅನ್ನೋದೇನೋ ಜ್ಞಾಪಕ ಇದ್ದ? ಏನಾದ್ರು ಒಂದು ಕೆಲಸನ? ಅವರು ಮುಖ್ಯಮಂತ್ರಿ ಆಗಿದ್ದಾಗ malavalli ಗೆ ಏನಾದ್ರು ಕೊಡುಗೆ ಕೊಟ್ಟಿರೋದು ಗೊತ್ತಾ? ಕಳೆದ ಬಾರಿ ಅವರ ಮಗನ ಅಭ್ಯರ್ಥಿ ಮಾಡಿ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕುಮಾರಸ್ವಾಮಿ ಅವರು ಜೋಡೆತ್ತು ಅನ್ಕೊಂಡು ಬಂದು ಮಂಡ್ಯದಲ್ಲಿ ನಮ್ಮೆಲ್ರಿಗೂ ಬೆದರಿಸಿ ಡಿ ಕೆ ಶಿವಕುಮಾರ್ ಅವರು ಏಯ್ ಮಾಡಬೇಕು ಅಂತ ಮಾಡಿದ್ರು. mandya ಜನ ಅದಕ್ಕೇನು ಉತ್ತರ ಕೊಡ್ಬೇಕು ಕೊಟ್ಟಿದ್ರು. ಎಂಟು ಸಾವಿರ ಕೋಟಿ ರೂಪಾಯಿನ ಘೋಷಣೆ ಮಾಡಿದ್ರು ಸನ್ಮಾನ್ಯ ಡಿ ಕೆ ಕುಮಾರಸ್ವಾಮಿ ಅವರು. mandya ಜಿಲ್ಲೆಯ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿಗಳ ಅನುದಾನವನ್ನ ಘೋಷಣೆ ಮಾಡಿದ್ರು. ಅದೆಲ್ಲ ಇಲ್ಲೊಬ್ಬ ಪುಟ್ಕಾಕ ಸಿಗಡಿ ಹಾಕದ ಆಡ್ತಾನಲ್ಲ ಇಲ್ಲೊಬ್ಬ ಗಿರಾಕಿ, ಅವ ಎಷ್ಟು ಇಸ್ಕೊಂಬಂದಿದ್ದ ಅಂತ ಹೇಳ್ಬೇಕಲ್ಲ. ಒಂದು ಏತ ನೀರಾವರಿಗೆ ಇವ್ರಿಗೆ ಯೋಗ್ಯತೆ ಇಲ್ಲ, ಒಂದು ಹನಿ ನೀರಾವರಿಗೆ ಯೋಗ್ಯತೆ ಇಲ್ಲ, ಒಂದು ನಾಲಾ ಆಧುನೀಕರಣಕ್ಕೆ ಯೋಗ್ಯತೆ ಇಲ್ಲ, ಕೆರೆ ತುಂಬಿಸ್ತಕ್ಕಂಥ ಯೋಜನೆಗಿಲ್ಲ. ಏನ್ ರೈತರ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಯೋಗ್ಯತೆ ಇದೆ? ಇವತ್ತು malavalli ಯಲ್ಲಿ ಕುಡಿಯೋ ನೀರಿನ ಹಾಹಾಕಾರ ತಾಂಡವಾಡೋ ಸಂದರ್ಭ ಆಗ್ತಿತ್ತು. ದೂರದೃಷ್ಟಿಯಿಂದ ಕೆರೆ ತುಂಬಿಸ್ತಕ್ಕಂಥ ಯೋಜನೆಯನ್ನ ಪ್ರಾಮಾಣಿಕವಾಗಿ ನಮ್ಮ ರಮೇಶ್ ಜೊತೆ ಗುದ್ದಾಡ್ಕೊಂಡು ನಾನು ನೀರು ತುಂಬಿಸಿದ್ದೀನಿ. ಹೇಳಿ, ಆತ್ಮಸಾಕ್ಷಿಯಿಂದ ನಾನು ಮಾತಾಡ್ತೀನಿ, ಮಲೆ ಮಹದೇಶ್ವರನ ಭಕ್ತನಾಗಿ ಪ್ರಾಮಾಣಿಕರನ್ನ ಮಾತಾಡ್ತೀನಿ. ಈ ಕೆರೆಗಳನ್ನ ಇವತ್ತು ನಾನು ತುಂಬಿಸಿರ್ಲಿಲ್ಲ ಅಂದಿದ್ರೆ ಈ ಬರ ಹೆಂಗಿರ್ತಿತ್ತು malavalli ನಲ್ಲಿ? ಜನ ಜಾನುವಾರುಗಳಿಗೆ ನೀರಿಲ್ದೇನೆ ಪರಿತಪಿಸ್ತಕ್ಕಂಥ ಒಂದು ಭವನ ಇರ್ತಿತ್ತು. ಹಲಗೂರು ಹೋಬಳಿಯ ನನ್ನ ಸ್ನೇಹಿತರ, ನನ್ನ ಮಿತ್ರರನ್ನ ಎಲ್ಲರನ್ನೂ ಕೇಳ್ತೀನಿ, ನೀವೆಲ್ಲರೂ ಸ್ವಲ್ಪ ಜನತಾದಳದ ಮುಖಂಡಗಳದೇನೋ ಜಂಬಕ್ಕೋಗ್ತಾರಲ್ಲ, ಲವ್ ಭೀಮಾ ಜಲಾಶಯಕ್ಕೆ ನೀರು ತತ್ತೀನಿ ಅಂತಂದಾಗ ಅದೇನ್ರಲ್ಲ ಹೇಳಿದ್ರಿ? ಬ್ಯಾಡ್ರಳ್ಳಿ ಕೆರೆಗೆ ನೀರು ತುಂಬಿಸ್ತೀನಿ ಅಂದಾಗ ಏನು ಹೇಳಿದ್ರಪ್ಪ? ನಿಟ್ಟೂರ್ ಕೆರೆಗೆ ಏತ ನೀರಾವರಿ ನೀರು ಬಿಡಿಸ್ತೀನಿ ಅಂದಾಗ ಏನು ಹೇಳಿದ್ರಪ್ಪ? ಇಡೀ ನಮ್ಮ ಹಲಗೂರು ಹೋಬಳಿನಲ್ಲಿ ಅಂತರ್ಜಲ narendraswamy ಬಂದ್ಮೇಲೆ ಎದ್ದೇಳ್ತಾವ, narendraswamy ಬರೋಕ್ಕೂ ಮೊದಲೇ ಎದ್ದಿತ್ತು ಅಂತ ಆ ಬೆಟದರ್ಸಮ್ಮನ ಸಾಕ್ಷಿಯಾಗಿ, ಮುತ್ತತ್ತಿರಾಯನ ಸಾಕ್ಷಿಯಾಗಿ ಬರಲ್ಲ ಹೇಳು ಬರಲ್ಲ ಅಂತ ಕೇಳ್ರಿ. ಓಟ್ ಯಾಕಪ್ಪ ಅತ್ತಾಗ ಹಾಕಿರಿ? ಕುಮಾರಣ್ಣನ ಕೊಡುಗೆ ಇದ್ದದ, ಸನ್ಮಾನ್ಯ ದೇವೇಗೌಡರ ಕೊಡುಗೆ ಇದ್ದದ. ನಾನು ಇವತ್ತು ನನ್ನ ಎದುರಿಗೆ ಸನ್ಮಾನ್ಯ ದೇವೇಗೌಡರು ಸಿಕ್ಕರೆ ಕಾಲಿಗೆ ಬೀಳ್ತೀನಿ. ಅದು ಸಂಸ್ಕಾರ. ಹಿರಿಯರು, ಗೌರವಾನ್ವಿತರು, ಮಹಾನ್ ನಾಯಕರುಗಳಿಗೆ ಗೌರವಿಸ್ತಕ್ಕಂಥ ನಮ್ಮ ಸಂಪ್ರದಾಯ. ರಾಜಕಾರಣ ಬೇರೆ.
ಜನಸೇವೆಯಲ್ಲಿ ಯಶಸ್ವಿಯನ್ನು ಯಾರು ಪಡೆದಿರ್ತಾನೆ? ಜವಾಬ್ದಾರಿಯಿಂದ ಜನರ ಜೊತೆಲಿ ಯಾರು ಇರ್ತಾನೆ? ನಿಮ್ಮ ಜವಾಬ್ದಾರಿಗೆ ಕಾರ್ಯಕ್ರಮಗಳ ಮುಖಾಂತರ ಅನುದಾನವನ್ನು ಯಾರು ತರ್ತಾನೆ? ಅವನ ಕೈ ಬಲಪಡಿಸ್ಬೇಕಾದದ್ದು ಯಾರ ಕರ್ತವ್ಯ? ಯಾರ ಕರ್ತವ್ಯ ಅದು? ಊಟ ಸಾಲದು, ಅದಕ್ಕೆ ಊಟ ಹೊಟ್ಟೆ ಹಸಿತದೆ, ಅದಕ್ಕೆ ಯಾರು ಮಾತಾಡ್ತಿಲ್ಲ. ಈ ಜವಾಬ್ದಾರಿ ನಿಮ್ದಲ್ವಾ? ಈಗ ನನಗೆ ಹತ್ತು ಹನ್ನೊಂದು ತಿಂಗಳಿಂದ ನನ್ನನ್ನು ಗೆಲ್ಸ್ಕೊಟ್ಟಿದ್ದೇನೆ ನಲವತ್ತಾರೂವರೆ ಸಾವಿರ ಲೀಡಲ್ಲಿ. ಇದರ ಹಿಂದಿನ ಆರು ವರ್ಷದ ಹಿಂದೆ, ಅಂದರೆ ಆರು ಐದೂವರೆ ವರ್ಷದ ಹಿಂದೆ ಅವತ್ತು ನನ್ನ ಸೋಲ್ಸಿ ಗೆದ್ದಿದ್ದಂಥ ಮಹಾನ್ ಭಾವ ಎಂತೆಂಥ ಮಾತಾಡಿದ್ದ ಪುಣ್ಯಾತ್ಮ. ಇಪ್ಪತ್ತಾರು ಸಾವಿರ ಲೀಡಲ್ಲಿ ನಿನ್ನ ಸೋಲ್ಸಿದ್ದಾರೆ ಜನ, ಬಾಯಿ ಮುಚ್ಕೊಂಡು ಮನೇಲಿ ಕೂತಿರುವ ಒಂದು ಪುಣ್ಯಾತ್ಮ. ಹೌದಪ್ಪ, ಕೂತಿದ್ದೆ, ನನ್ನ ಮನೇಲೇ ಕೂತಿದ್ದೆ, ನಿನ್ನಂಗೆ ನಾ ಗೆಸ್ಟ್ ಹೌಸಲ್ಲಿ ಮನ್ಗಿರ್ಲಿಲ್ಲ. malavalli ಗೆ ಯೋಜನೆ ತರದೇನೆ ಅಲ್ಲಿ ಶೋಕಿ ಮಾಡ್ಕೊಂಡು ನಾನು ಇರಲಿಲ್ಲ. ನಿಮ್ಮ ಲೀಡ್ರೇ ಮುಖ್ಯಮಂತ್ರಿ ಆದಾಗ ಒಂದು ಯೋಜನೆನೂ ಸ್ಯಾಂಕ್ಷನ್ ಮಾಡ್ತಾರಿಲ್ವಲ್ಲಪ್ಪ. ನೀರಾವರಿ ನಿಗಮದಲ್ಲಿ ಯೋಜನೆಗಳು ತಯಾರಾಗ್ತಿರ್ತವೆ. ಆ ತಯಾರಾದಂಥ ಯೋಜನೆಗಳನ್ನ ಆಚೆ ಓಡಿಸಿ ಅನುದಾನ ಒದಗಿಸ್ಕೊಡೋದು ಶಾಸಕನ ತಾಕತ್ತು. ಈಗ ಅದ್ಯಾವ ಬಿಡ್ತಾ ಕೂತಾನೆ ಬಂಡಿಯ, ನಮ್ಮ ಟೈಮಲ್ಲಿ ರೆಡಿ ಆಗಿತ್ತದ. ಆಯ್ತಪ್ಪ, ಐದು ವರ್ಷ ನೀನೇ ಇದ್ದೆಲ್ಲ ಗಿರಾಕಿ, ಅದ್ಯಾಕೆ ತರಲಿಲ್ಲ? malavalli ನಲ್ಲಿ ಕುಡಿಯೋ ನೀರಿನ ಯೋಜನೆ ಸಿದ್ದರಾಮಯ್ಯನವರ ಹತ್ರದಿಂದ ಎಪ್ಪತ್ತೊಂದು ಕೋಟಿ ರೂಪಾಯಿ ಯೋಜನೆ ತಂದಿದ್ದೆ.